Hi hello ನಮಸ್ತೆ and welcome to my channel. ನಾನಿವತ್ತು ಏನು ತೋರಿಸ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ, ಸಿಂಟೆಕ್ಸ್ನ ಯಾವ ರೀತಿ ಸುಲಭ ವಿಧಾನದಲ್ಲಿ ಕ್ಲೀನ್ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋನ ನೋಡೋಕ್ಕೂ ಮುಂಚೆ ಇದೇ ಫಸ್ಟ್ ಟೈಮ್ ನೀವು ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನು ಕ್ಲಿಕ್ ಮಾಡಿ. ಬನ್ನಿ ಫ್ರೆಂಡ್ಸ್, ಯಾವ ರೀತಿ ಕ್ಲೀನ್ ಮಾಡೋದು ಅಂತ ಹೇಳಿ ನೋಡೋಣ. ನೋಡಿ, ಈ ರೀತಿ ಲೆಂತಾಗಿ ಇರುವಂತಹ ಒಂದು ಪೈಪ್ನ ನಾವು ಫಸ್ಟು ತೊಗೊಬೇಕು. ನೋಡಿದ್ರಿ ಅಲ್ವಾ ಎಷ್ಟು ಗಲೀಜು ಬಂದಿದೆ ಅಂತ ಹೇಳಿ ನಮ್ಮ ಸಿಂಟೆಕ್ಸಿಂದ. ಸೊ ಈ ರೀತಿ ಒಂದು ಲೆಂತ್ ಪೈಪ್ ತೊಗೊಂಡು ಆ ಪೈಪ್ಗೆ ಒಂದು ವಾಟರ್ ಬಾಟಲ್ನ ಈ ರೀತಿ ಕಾಲು ಭಾಗ ಕಟ್ ಮಾಡಿ ಅದನ್ನು ಸಣ್ಣ ಸಣ್ಣದಾಗಿ ನಾವು ಕಟ್ ಮಾಡ್ಕೊಬೇಕು. ಸುತ್ತನೂ ಕಟ್ ಮಾಡಿ ಈ ಪೈಪಲ್ಲಿ ಫುಲ್ಲು ನೀರನ್ನ ಫಿಲ್ ಮಾಡ್ಕೊಬೇಕು. ನೀರನ್ನ ಫಿಲ್ ಮಾಡಿ ನೆಕ್ಸ್ಟ್ ನೋಡಿ, ಈ ಭಾಗನ ಡ್ರಮ್ ಒಳಗೆ ಹಾಕಬೇಕು. ಈ ಭಾಗನ ಈ ರೀತಿ ಕೈಯಲ್ಲಿ ನಾವು ಪ್ರೆಸ್ ಮಾಡಿ ಇಟ್ಕೊಬೇಕು. ನಾನು ಕೆಳಗಡೆಯಿಂದ ಈ ಪೈಪ್ನ ಫುಲ್ಲು ಕ್ಲೋಸ್ ಮಾಡಿ ಹಿಡ್ದಿದ್ದೀನಿ. ಇದನ್ನು ಮೇಲ್ಗಡೆ ಡ್ರಮ್ಗೆ ಹಾಕುವಂಥದ್ದು. ನೋಡಿ, ನಿಮಗೇ ಗೊತ್ತಾಗುತ್ತೆ ಯಾವ ರೀತಿ ಅದರಲ್ಲಿರುವಂತಹ ಮಣ್ಣು ಡಸ್ಟ್ ಎಲ್ಲ ಯಾವ ರೀತಿ ಬರುತ್ತೆ ಅಂತೇಳಿ. ನಮ್ಮದು ಡೈರೆಕ್ಟ್ ಬೋರ್ ನೀರನ್ನು ನಾವು ಸಿಂಟೆಕ್ಸ್ಗೆ ಬಿಡೋದ್ರಿಂದ ಎಷ್ಟೊಂದು ಡಸ್ಟ್ ತುಂಬಿಕೊಂಡಿದೆ ಅಂತ ಹೇಳಿದರೆ ನಾವು ಆಗಾಗ ಕ್ಲೀನ್ ಮಾಡ್ಕೊತಾ ಇರ್ತೀವಿ. ಸೊ ಆದ್ರೂ ಕೂಡ ಇಷ್ಟೊಂದು ಡಸ್ಟ್ ಸೇರಿಕೊಳ್ಳುತ್ತೆ ಸಿಂಟೆಕ್ಸಲ್ಲಿ. ನಾವು ಸಂಪಿಗೆ ಬಿಟ್ಟು ಸಂಪಿಂದ ಡೈರೆಕ್ಟ್ ನಾವು ಸಿಂಟೆಕ್ಸ್ ಬಿಟ್ಟರೆ ಇಷ್ಟು ಗಲೀಜು ಬರಲ್ಲ. ನಾವು ಡೈರೆಕ್ಟ್ ಬೋರ್ ನೀರನ್ನೇ ಬಿಡೋದ್ರಿಂದ ಈ ರೀತಿ ಗಲೀಜುಗಳು ಬರುತ್ತೆ. ನೋಡ್ತಾ ಇದ್ದೀರಾ ಅಲ್ವಾ ಯಾವ ರೀತಿ ಆ ಪೈಪಿಂದ ಆ ಡಸ್ಟೆಲ್ಲ ಅಬ್ಸರ್ವ್ ಆಗ್ತಾ ಇದೆ ಅಂತ ಹೇಳಿ. ಸೊ ತುಂಬಾ ಈಸಿಯಾಗಿ ಮತ್ತು ಒಂದು ಹತ್ತು ನಿಮಿಷದಲ್ಲಿ ಸಿಂಟೆಕ್ಸ್ ಕ್ಲೀನ್ ಆಗೋಗ್ತು. ಎಷ್ಟೊಂದು ಮಣ್ಣು ಬರ್ತಾ ಇದೆ ನೋಡಿ. ತುಂಬಾ ಸುಲಭ ವಿಧಾನದಲ್ಲಿ ಇದನ್ನು ನಾವು ಟ್ರೈ ಮಾಡಿದ್ರೆ ನೀಟಾಗಿ ನಾವು ಕ್ಲೀನ್ ಮಾಡ್ಕೊಬೋದು. ನೋಡಿ, ಕೆಳಗಡೆನೂ ಕೂಡ ಎಷ್ಟು ಡಸ್ಟ್ ಬಂದಿದೆ ಅಂತ ಹೇಳಿ. ಇದನ್ನು ನಾವು ಯಾವುದೋ ಯೂಟ್ಯೂಬ್ ವಿಡಿಯೋದಲ್ಲೇ ನೋಡಿ ಸರಿ ಟ್ರೈ ಮಾಡೋಣ ಅಂತ ಹೇಳಿ ತುಂಬಾ ನಮಗೆ ಯೂಸ್ಫುಲ್ ಆಗ್ತು. ಸೊ ಈ ವಿಡಿಯೋ ನಿಮಗೂ ಯೂಸ್ಫುಲ್ ಆಗಲಿ ಅಂತ ಹೇಳಿ ಈ ವಿಡಿಯೋ ನಿಮಗೂ ಶೇರ್ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಅದೇ ರೀತಿ ಇಷ್ಟ ಆಗಿದ್ದರೆ ಈ ನನ್ನ ವಿಡಿಯೋನ ಶೇರ್ ಮಾಡಿ, ಆದಷ್ಟು ಶೇರ್ ಮಾಡಿ. ಸೊ ಎಲ್ರಿಗೂ ತುಂಬಾ ಯೂಸ್ಫುಲ್ ಆಗಿರುತ್ತೆ. ಸೊ ನಮ್ಮ ಮಕ್ಳಿಗಂತೂ ತುಂಬಾ ಖುಷಿ ಆ ದಿನ ಅಂತೂ. ನನ್ನ ದೊಡ್ಡ ಮಗಳನ್ನೇ ಸಿಂಟೆಕ್ಸ್ ಒಳಗಡೆ ಇಳಿಸಿ ನಾವು ಕ್ಲೀನ್ ಮಾಡಿಸೋದು. ಸೊ ಆ ದಿನ ನಾವು ಈ ರೀತಿ ಒಂದು ಪ್ಲ್ಯಾನ್ ಮಾಡಿರೋದ್ರಿಂದ ಸೊ ಈಸಿಯಾಗಿ ಮುಗ್ದೋಯ್ತು. ನೋಡಿ, ಡ್ರಮ್ ಎಲ್ಲ ಫುಲ್ ಕ್ಲೀನ್ ಆದಮೇಲೆ ಈ ರೀತಿ ಎಷ್ಟು ನೀಟಾಗಿ ಡ್ರಮ್ ಕ್ಲೀನ್ ಆಗಿದೆ ಅಂತೇಳಿ. ನಾವು ಕ್ಲಾತಿಂದ ಕೂಡ ಒರೆಸಿಲ್ಲ, ಸೊ ಡೈರೆಕ್ಟ್ ಆ ಪೈಪಿಂದ ಮಾತ್ರ ಕ್ಲೀನ್ ಮಾಡಿರೋದು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thanks for watching. Keep on watching. Bye bye.